ಎಸ್ ಎನ್ ಸುಬ್ಬಾರೆಡ್ಡಿಗೆ ಸಚಿವ ಸ್ಥಾನ ಬೇಕೇ ಬೇಕಂತೆ, ನನಗೆ ಬೇಕೇ ಬೇಕು ಅಂತ ಕಡಾಖಂಡಿತವಾಗಿ ಕೇಳ್ತಾ ಇದ್ದಾರೆ. ಅವ್ರು ಕೇಳೋದ್ರಲ್ಲಿ ಕೂಡ ಅರ್ಥ ಇದೆ. ಒಂದು ರೀತಿಯಲ್ಲಿ ಹಳೇ ಕಾಲದ ರಾಜಕಾರಣವನ್ನೇ ಈಗಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಚಿವ ಸ್ಥಾನ ಕೊಡ್ತೀವಿ ಅಂತ ಕರೆದಿದ್ರು. Bagepalli M L A S N ಸುಬ್ಬಾರೆಡ್ಡಿಗೆ ಸಚಿವ ಸ್ಥಾನ ಬೇಕೇ ಬೇಕಂತೆ. ಈಗಂತ ಅವರೇ ಆಗ್ರಹ ಪೂರ್ವಕವಾಗಿ ಕೇಳ್ತಾ ಇದ್ದಾರೆ. ನನಗೆ siddaramaiah ಸಂಪುಟದಲ್ಲಿ ಸಂಪುಟ ಏನಾದರೂ ಪುನರ್ರಚನೆ ಆದ್ರೆ ನನಗೆ ಈ ಸಲಿ ಸಚಿವ ಸ್ಥಾನ ಕೊಡ್ಲೇಬೇಕು, ನನಗೆ ಬೇಕೇ ಬೇಕು ಅಂತ ಕಡಾಖಂಡಿತವಾಗಿ ಕೇಳ್ತಾ ಇದ್ದಾರೆ. ಅವ್ರು ಕೇಳೋದ್ರಲ್ಲಿ ಕೂಡ ಅರ್ಥ ಇದೆ. ಯಾಕಂತಂದ್ರೆ bagepalli ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸತತ ಮೂರು ಬಾರಿ ಶಾಸಕರಾಗಿದ್ದಾರೆ. ಒಂದು ಬಾರಿ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಅವರು ಪಕ್ಷೇತರವಾಗಿ ನಿಂತು ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ರು. ಅದಾದ್ಮೇಲೆ ಮತ್ತೆ ಕಾಂಗ್ರೆಸ್ ಸೇರಿಸ್ಕೊಂಡ್ರು. ಕಾಂಗ್ರೆಸ್ ಇಂದ ಎರಡು ಬಾರಿ ಅಲ್ಲಿ ಸತತವಾಗಿ ಎಂ ಎಲ್ ಎ ಆಗಿದ್ದಾರೆ. ಅವ್ರಿಗೆ ಎರಡು ಬಾರಿ ನಿಗಮ ಮಂಡಳಿಗಳಲ್ಲಿ ಮಂಡಳಿಗಳ ಅಧ್ಯಕ್ಷ ಸ್ಥಾನ ಕೊಡೋದಕ್ಕೆ ಮುಂದಾಗಿದ್ರು ಕ ಸರ್ಕಾರ. ಆದ್ರೆ ಅದನ್ನ ಒಪ್ಪಲಿಲ್ಲ ಸುಬ್ಬಾರೆಡ್ಡಿ ಅವರು. ನನಗೆ ಮಂತ್ರಿ ಸ್ಥಾನ ಕೊಡಿ, bagepalli ಕ್ಷೇತ್ರ ತೀರಾ ಹಿಂದುಳಿದಿದೆ, ಅದನ್ನ ಅಭಿವೃದ್ಧಿ ಮಾಡಬೇಕು. ಇದುವರೆಗೂ ಸ್ವಾತಂತ್ರ್ಯ ಬಂದಾಗ್ಲಿಂದ ಹಿಡಿದು ಇದುವರೆಗೂ ಅಲ್ಲಿ ಕಾಂಗ್ರೆಸ್ ಮತ್ತೆ ಸಿ ಪಿ I M ಪ್ರಮುಖ ಪಕ್ಷಗಳಲ್ಲಿ ಸಿ ಪಿ ಎಂ ನಿಂದ ಜಿ ವಿ ಶ್ರೀರಾಮ್ ರೆಡ್ಡಿ ಅವರು ಎರಡು ಬಾರಿ ಎಂ ಎಲ್ ಎ ಆಗಿದ್ರು. ಅದಕ್ಕಿಂತ ಮುಂಚೆ ಅಪ್ಪಸ್ವಾಮಿ ರೆಡ್ಡಿ ಅವರು ಒಂದು ವರ್ಷದ ಆ, ಮಟ್ಟಿಗೆ ಶಾಸಕರಾಗಿದ್ರು. ಅದು ಬಿಟ್ರೆ ಬಾಗೇಪಲ್ಲಿಯಲ್ಲಿ ಪೂರ್ತಿ ಕಾಂಗ್ರೆಸ್ ನವರೇ ಶಾಸಕರಾಗಿರೋದು. ಆದ್ರೂ ಕೂಡ ಇದುವರೆಗೂ ಕೂಡ bagepalli ಕ್ಷೇತ್ರದಿಂದ ಆಯ್ಕೆಯಾದ ಶಾಸಕರಿಗೆ ಇದುವರೆಗೂ ಒಬ್ರಿಗೂ ಕೂಡ ಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಅದು ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ bagepalli ಬರುತ್ತೆ. bagepalli ವಿಧಾನಸಭಾ ಕ್ಷೇತ್ರದ ವಿಶೇಷತೆ ಏನು ಅಂತಂದ್ರೆ, bagepalli ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಮೂರು ತಾಲೂಕುಗಳು ಬರುತ್ತೆ. bagepalli ತಾಲೂಕು ಒಂದು, ಗುಡಿಬಂಡೆ ತಾಲೂಕು ಒಂದು, ಮೂರನೇದು ಹೊಸದಾಗಿ ಏನು ರಚನೆ ಆಗಿರತಕ್ಕಂತ ಚೇಲೂರು ತಾಲೂಕು ಒಂದು. ಈ ಮೂರೂ ತಾಲೂಕಿನ ಜನ bagepalli ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಮತ ಹಾಕ್ತಾರೆ. ಈ ಸುಬ್ಬಾರೆಡ್ಡಿ ಅವರು ಉದ್ಯಮಿ, ಅವರು ರಿಯಲ್ ಎಸ್ಟೇಟ್ ಸೇರಿದಂತೆ ಒಂದಷ್ಟು ಬಾರ್ ಅಂಡ್ ರೆಸ್ಟೋರೆಂಟ್ಗಳೆಲ್ಲ ಹೊಂದಿದ್ದಾರೆ ಅವರು. ಇವರು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಸಾಮೂಹಿಕ ವಿವಾಹಗಳನ್ನು ಮಾಡ್ಕೊಂಡು ಬರ್ತಾ ಸಮಾಜ ಸೇವೆ ಮಾಡ್ತಾ ರಾಜಕೀಯಕ್ಕೆ ಬಂದ್ರು. ಅವರು ಕಾಂಗ್ರೆಸ್ನಲ್ಲೇ ಗುರುತಿಸ್ಕೊಂಡಿದ್ರು. ಆದ್ರೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಗದಂತ ಕಾರಣ ಮೊದಲ ಬಾರಿಗೆ ಅವರು ಪಕ್ಷೇತರರಾಗಿ ನಿಂತು ಗೆದ್ದಿದ್ರು. ಅದಾದ್ಮೇಲೆ ಸತತ ಎರಡು ಬಾರಿ ಕಾಂಗ್ರೆಸ್ ಚಿಹ್ನೆ ಅಡಿ ನಿಂತು ಚುನಾಯಿತರಾಗಿದ್ದಾರೆ. ಈ bagepalli ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಬಂದಾಗ್ಲಿಂದ ಇದುವರೆಗೂ ಕೂಡ ಒಬ್ಬರಿಗೂ ಕೂಡ ಸಚಿವ ಸ್ಥಾನ ಸಿಕ್ಕಿಲ್ಲ. ಪಕ್ಕದ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ವಿ ಮುನಿಯಪ್ಪ ಅವರಿಗೆ ಸಚಿವ ಸ್ಥಾನ ಸಿಕ್ಕಿತ್ತು.
ಚಿಂತಾಮಣಿ ಕ್ಷೇತ್ರದಲ್ಲಿ ಕೆ ಎಂ ಕೃಷ್ಣಾರೆಡ್ಡಿ, ಚೌ ಚೌಡ್ ರೆಡ್ಡಿ, ಅದಾದ್ಮೇಲೆ ಚೌಡ್ ರೆಡ್ಡಿ ಅವರ ಮಗ ಈಗ ಸುಧಾಕರ್ ರೆಡ್ಡಿ, ಇವರಿಗೆಲ್ಲ ಸಚಿವ ಸ್ಥಾನ ಸಿಕ್ಕಿದೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವ್ರಿಗೂ ಸಚಿವ ಸ್ಥಾನ ಸಿಕ್ತಿದೆ. ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದವ್ರಿಗೂ ಸಚಿವ ಸ್ಥಾನ ಸಿಕ್ಕಿದೆ. ಆದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ bagepalli ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಮಾತ್ರ ಇದುವರೆಗೂ ಕೂಡ ಸಚಿವ ಸ್ಥಾನ ಸಿಕ್ಕಿಲ್ಲ. ಈ ಬಾರಿ ವಿಶೇಷತೆ ಏನು ಅಂತಂದ್ರೆ, ಸುಬ್ಬಾರೆಡ್ಡಿ ಅವರು ಅತ್ಯಂತ ಕ್ರಿಯಾಶೀಲರಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದೇ ಸ್ವಂತ ದುಡ್ಡಲ್ಲಿ ಒಂದಷ್ಟು ಅಭಿವೃದ್ಧಿಗಳನ್ನ ಮಾಡಿದ್ದಾರೆ, ಬಡಬಗ್ಗರಿಗೆ ಸಹಾಯ ಮಾಡ್ತಾ ಬಂದಿದ್ದಾರೆ. ಅವ್ರ ಉದ್ದೇಶ ಏನು ಅಂತಂದ್ರೆ, bagepalli ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದಷ್ಟು ಕಾರ್ಖಾನೆಗಳನ್ನು, ಉದ್ದಿಮೆಗಳನ್ನು ತಂದು ಅಲ್ಲಿನ ಆ ಯುವಕರಿಗೆ, ನಿರುದ್ಯೋಗಿಗಳಿಗೆ ಕೆಲಸ ಕೊಡಿಸ್ಬೇಕು ಅನ್ನೋ ಉದ್ದೇಶ ಹೊಂದಿದ್ದಾರೆ. ಇದ್ರ ಜೊತೆಗೆ bagepalli ಅನ್ನೋದು bagepalli ಅನ್ನೋದು ಒಂಥರ ಈ ತೆಲುಗುಮಯವಾದಂತ ಒಂದು ವಿಧಾನಸಭಾ ಕ್ಷೇತ್ರ. ಇಲ್ಲಿ ಜಾಸ್ತಿ ಜನ ತೆಲುಗೆ ಮಾತಾಡ್ತಾರೆ. ಜೊತೆಗೆ ಆಂಧ್ರದ ಜೊತೆಗೆ ಇವರ ಸಂಬಂಧ ಹೆಚ್ಚು. ಇಲ್ಲಿ ಈ ಕಾರಣದಿಂದಲೇ ಏನೋ, ಗಡಿಭಾಗದಲ್ಲಿದ್ದ ಕಾರಣದಿಂದಲೇ ಏನೋ ಎಲ್ಲರ ನಿರ್ಲಕ್ಷ್ಯಕ್ಕೊಳಪಟ್ಟಿದೆ bagepalli ಕ್ಷೇತ್ರ. ಇಲ್ಲೊಂದು ಸರಿಯಾದಂತ ನೀರಿನ ಮೂಲ ಮೂಲ ಇಲ್ಲ. ಚಿತ್ರಾವತಿ ನದಿಗೆ ಒಂದು ಸಣ್ಣ ಡ್ಯಾಮ್ ಕಟ್ಟಿದಾರ, ಆದ್ರೂ ಅದರಿಂದ ಹೆಚ್ಚಿನ ಮಟ್ಟದಲ್ಲಿ ಯಾವುದೇ ರೀತಿಯಾದಂತ ಉಪಯೋಗ ಇಲ್ಲ. ರೈತರು ಮಳೆ ಬಂದ್ರೆ ಮಾತ್ರ ಅಲ್ಲಿ ಬೆಳೆ ಬೆಳೆಯೋದಕ್ಕೆ ಸಾಧ್ಯ. ಮತ್ತೆ ಅಲ್ಲಿ ನೀರಿನಲ್ಲಿ, ಕುಡಿಯೋ ನೀರಿನಲ್ಲಿ ಫ್ಲೋ ಫ್ಲೋರೈಡ್ ಅಂಶ ಇರೋದ್ರಿಂದ ಜನ ಆ ಏನು ನಾನಾ ರೋಗಗಳಿಗೆ ತುತ್ತಾಗಿ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಇದೆಲ್ಲ ಕಾರಣಗಳಿಂದ ಆರ್ಥಿಕವಾಗಿ ಸುಮಾರು ಎಲ್ಲರೂ ಮ್ಯಾಕ್ಸಿಮಮ್ ಬಡವರೇ ಕ್ಷೇತ್ರದಲ್ಲಿರೋದು. ಇಂತಹ ಸಂದರ್ಭದಲ್ಲಿ bagepalli ಕ್ಷೇತ್ರದಕ್ಕೆ ಒಂದಷ್ಟು ಒಂದು ವಿಶೇಷವಾದಂತ ಒಂದಷ್ಟು ಅನುದಾನಗಳು ಬೇಕಾಗಿದೆ, ಒಂದಷ್ಟು ಅಭಿವೃದ್ಧಿಗಳು ಬೇಕಾಗಿದೆ. ನಿಜ ಹೇಳ್ಬೇಕು ಅಂತಂದ್ರೆ C P I M C P I M ನಿಂದ ಆಯ್ಕೆ ಆಗಿರ್ತಕ್ಕ ಆಯ್ಕೆಯಾಗಿದ್ದಂತ ಜಿ ವಿ ಶ್ರೀರಾಮ್ ರೆಡ್ಡಿ ಅವರು ಅಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಿದ್ರು. ಬಸ್ ಡಿಪೋ ತಂದ್ರು, ಆ ಏನು ಪಾಲಿಟೆಕ್ನಿಕ್ ಕಾಲೇಜ್ ತಂದ್ರು, ಒಂದಷ್ಟು ಬೇರೆ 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 ಒಂದಷ್ಟು ಕೆಲಸಗಳನ್ನ ಮಾಡಿಸಿದ್ರು. ಅದು ಬಿಟ್ರೆ ಬೇರೆಯವ್ರ ಯಾರ ಕೈಯಲ್ಲೂ ಕೂಡ ಅಲ್ಲಿ ಹೇಳಿಕೊಳ್ಳುವಂತ ಕೆಲಸಗಳು ಮಾಡೋದಕ್ಕೆ ಆಗ್ಲಿಲ್ಲ. ಇದಕ್ಕೆ ಕಾರಣ ಏನು ಅಂತಂದ್ರೆ ಒಂದಷ್ಟು ಇಚ್ಛಾ ಶಕ್ತಿಯ ಕೊರತೆ, ಮತ್ತೆ ವಿಧಾನಸಭೆಯಲ್ಲಿ ಏನು ಕ್ಷೇತ್ರದ ಪರವಾಗಿ ಮಾ ಗಟ್ಟಿ ಧ್ವನಿಯಲ್ಲಿ ಮಾತಾಡುವಂತವರ ಕೊರತೆ ಎದ್ದು ಕಾಣ್ತಾನೆ ಬರ್ತಿ ಬಂದಿತ್ತು. ಹಿಂದೆ ಇದ್ದಂತ ಹಲವಾರು ಶಾಸಕರು ಆ ಸರಿಯಾಗಿ ಕ್ಷೇತ್ರದ ಪರ ಪರವಾಗಿ ವಹಿಸ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಏನೇನ್ ಆಗ್ಬೇಕು ಅನ್ನೋದನ್ನ ವಿಧಾನಸಭೆಯಲ್ಲಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದು ಕಡಿಮೆ ಇತ್ತು. ಇದ್ರ ಜೊತೆಗೆ ಮುಖ್ಯಮಂತ್ರಿ ಮುಂದೆ ಸಚಿವರು ಮುಂದೆ ಹೋಗ್ಬಿಟ್ಟು ಕೆಲಸಗಳನ್ನ, ವಿಶೇಷ ಅನುದಾನಗಳನ್ನ ತಂದು ಇಲ್ಲಿ ಕೆಲಸ ಮಾಡೋದು ಶಕ್ತಿ ಕೂಡ ತುಂಬಾ ಜನಕ್ಕೆ ಕಡಿಮೆ ಇತ್ತು. ಅಂತ ಅಂತವರನ್ನ ಶಾಸಕರಾಗಿ ಆಯ್ಕೆ ಮಾಡಿಕೊಂಡು bagepalli ಜನ ಬಂದಿದ್ರು. ಆದ್ರೆ ಸುಬ್ಬಾರೆಡ್ಡಿ ಅವರು ಸುಬ್ಬಾರೆಡ್ಡಿ ಅವರು ಕೂಡ ಒಂದಷ್ಟು ಸಾಫ್ಟ್ ಮನಸ್ಥಿತಿ, ಕಡಾಖಂಡಿತವಾಗಿ ಮಾತಾಡುವಂತ ವ್ಯಕ್ತಿ ಅಲ್ಲದೆ ಇದ್ರೂ ಕೂಡ ಒಂದಷ್ಟು ಜನಪರವಾದಂತ ನಿಲುವುಗಳು ಅವರಲ್ಲಿವೆ. ಯಾಕಂತಂದ್ರೆ ಅವರು ಸತತ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಸಾಮೂಹಿಕ ವಿವಾಹಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಡವರಿಗೆ ಮದುವೆಗಳನ್ನ ಪ್ರತಿ ವರ್ಷ ಐನೂರು ಮದುವೆಗಳು ಮಾಡೋದ್ರ ಜೊತೆಗೆ ಒಂದೊಂದು ಜೋಡಿಗೂ ಒಂದು ಉಚಿತ ಹಸು, ಉಚಿತವಾಗಿ ಒಂದು ಹಸು ಕೊಡುವಂಥದ್ದು, ಈ ತರದ್ದು ಏನು ಆರ್ಥಿಕವಾಗಿ ಸಹಾಯ ಮಾಡುವಂಥದ್ದು, ಈ ತರದ್ದು ಕೆಲಸಗಳನ್ನ ಮಾಡ್ಕೊಂಡು ಬಂದಿರೋದ್ರಿಂದ ಸುಮಾರು ಜನ, ಸುಮಾರು ಕುಟುಂಬಗಳು ಇದರಿಂದ ಬದುಕೋದಕ್ಕೆ ದಾರಿಯಾಗಿದೆ. ಇದ್ರ ಜೊತೆ ಜೊತೆಗೆ ಒಂದಷ್ಟು ಒಂದಷ್ಟು ಕೆಲಸಗಳನ್ನು ಮೂರು ಮೂರರ ಈ ಮೂರು ಅವಧಿಗಳಲ್ಲಿ ಸುಬ್ಬಾರೆಡ್ಡಿ ಅವರು ಮಾಡಿದ್ದಾರೆ. ಆದ್ರೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ಕ ತರೋದಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಆಗಿಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ಕಾರಣಗಳು ಬೇರೆ ಬೇರೆ ರೀತಿ ಇರ್ಬೋದು. ಆದ್ರೆ ಸುಬ್ಬಾರೆಡ್ಡಿಯವರು ಪ್ರಬಲ ಒಕ್ಕಲಿಗರ ಸಮುದಾಯಕ್ಕೆ ಸೇರಿದ ಶಾಸಕರು, ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಮತ್ತೆ ಜನಕ್ಕೆ ಒಳ್ಳೆಯದನ್ನು ಮಾಡುವ ಆ ಇಚ್ಛಾಶಕ್ತಿ ಹೊಂದಿದ್ದಾರೆ. ಇದರ ಜೊತೆಗೆ ಅವು ಅವರಿಂದ ಕಾಂಗ್ರೆಸ್ಗೆ ಒಂದಷ್ಟು ದೊಡ್ಡ ವೋಟ್ ಬ್ಯಾಂಕ್ ಇದೆ. ಅವರ ಕಾರಣದಿಂದಾಗ್ಲೇ ಒಂದು ಅವ್ರ ಹೆಸರಿನ ಮೇಲೆ ಮೂವತ್ತೈದರಿಂದ ಐವತ್ತು ಸಾವಿರ ಮತಗಳು ಬೀಳ್ತವೆ. ಇದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಕ್ಕಲಿಗರ ಸಮುದಾಯ ಕೂಡ ದೊಡ್ಡ ಮಟ್ಟದಲ್ಲಿದೆ. ಸುಬ್ಬಾರೆಡ್ಡಿ ಅವರನ್ನ ಒಬ್ಬ ನಾಯಕನನ್ನಾಗಿ ಕಾಂಗ್ರೆಸ್ ಬೆಳೆಸಿದ್ರೆ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಇದೆ. ಈ ಎಲ್ಲ ಕಾರಣಗಳನ್ನು ಇಟ್ಟುಕೊಂಡು ಸುಬ್ಬಾರೆಡ್ಡಿ ಅವರನ್ನ ಅಲ್ಲಿ ಆ ಸಚಿವರನ್ನಾಗಿ ಮಾಡಬಹುದು, ಮಾಡೋದಕ್ಕೆ ಅವಕಾಶ ಇದೆ. ಯಾಕೆಂತಂದ್ರೆ ಅವರು ಹಿರಿಯ ಶಾಸಕರು, ವಯಸ್ಸಿನಲ್ಲೂ ಹಿರಿಯರು, ಮೂರು ಬಾರಿ ಸತತವಾಗಿ ಆ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಇದರ ಜೊತೆಗೆ ಜೆ ಡಿ ಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಬಿಜೆಪಿ ಆಪರೇಷನ್ ಕಮಲ ನಡೆಸ್ತು. ಹದಿನೇಳು ಶಾಸಕರು ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಇಂದ ಬಿಜೆಪಿಗೆ ಪಲಾಯನ ಮಾಡಿದ್ರು. ಜೊತೆಗೆ ಅವ್ರಿಗೆಲ್ಲರಿಗೂ ಕೂಡ ಸಚಿವ ಸ್ಥಾನ ಸಿಕ್ತು. ಅದೇ ರೀತಿ ಸುಬ್ಬಾರೆಡ್ಡಿ ಅವರು ಕೂಡ ದೊಡ್ಡ ಮಟ್ಟದ ಆಫರ್ ಸಿಗುತ್ತು ಸಿಕ್ಕಿತ್ತು, ಅವ್ರಿಗೂ ಕೂಡ ಸಚಿವ ಸ್ಥಾನ ಕೊಡ್ತೀವಿ ಅಂತ ಕರೆದಿದ್ರು. ಆದ್ರೆ ಸುಬ್ಬಾರೆಡ್ಡಿ ಅವರು ಪಕ್ಷ ನಿಷ್ಠೆಯಿಂದಾಗಿ ಏನು ಕಾಂಗ್ರೆಸ್ ಬೀಳದೆ ಕಾಂಗ್ರೆಸ್ ಅಲ್ಲೇ ಉಳ್ಕೊಂಡ್ರು. ಈಗ ಮತ್ತೆ ಏನು ಮೊನ್ನೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ. ಈ ಕಾರಣದಿಂದಾಗಿ ಅವರು ಅವರು ಬಿಜೆಪಿಗೆ ಪಕ್ಷಾಂತರ ಮಾಡಿದಿದ್ರೆ ಈಗಾಗಲೇ ಅವರು ಸಚಿವ ಸ್ಥಾನ ಅನುಭವಿಸಬಹುದಿತ್ತು, ಜೊತೆಗೆ ಅಲ್ಲೊಂದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೋದಾಗಿತ್ತು. ಆದ್ರೆ ಅವರು ಪಕ್ಷದ ಮೇಲಿನ ನಿಷ್ಠೆಯಿಂದಾಗಿ ಕಾಂಗ್ರೆಸ್ನಲ್ಲೇ ಉಳ್ಕೊಂಡ್ರು. ಈಗ ಕಾಂಗ್ರೆಸ್ನಲ್ಲಿ ಅವರು ಹಿರಿಯ ಶಾಸಕರಲ್ಲಿ ಅವರು ಕೂಡ ಒಬ್ರು, ಅನುಭವಿ ಶಾಸಕರಲ್ಲಿ ಅವರು ಕೂಡ ಒಬ್ರು, ಮತ್ತೆ ಚಿಕ್ಕಬಳ್ಳಾಪುರ ರಾಜಕಾರಣದಲ್ಲಿ ದೊಡ್ಡದಾಗಿ ಬೆಳೆಯುವಂತ ನಾಯಕರು ಕೂಡ ಅವರು ಅವರು ಒಬ್ರು. ಆದ್ರೆ ಅವರನ್ನ ಬಿಟ್ಟು ಅವರನ್ನ ದೂರ ಇಟ್ಟು ಬೇರೆ ಬೇರೆ ಅವರಿಗೆ ಅವಕಾಶಗಳು ಸಿಗ್ತಾ ಇದ್ದಾವೆ. ಒಬ್ಬ ಹಿರಿಯ ಶಾಸಕರನ್ನ ಸಚಿವರನ್ನಾಗಿ ಮಾಡಿದ್ರೆ ಕಾಂಗ್ರೆಸ್ಗೂ ಒಳ್ಳೇದು. ಮತ್ತೆ ಅಲ್ಲಿ ಏನು ಗಡಿ ಭಾಗದಲ್ಲಿ bagepalli ಏನು ಬಾ ಗಡಿ ಭಾಗಕ್ಕೆ ಒಂದು ಪ್ರಾತಿನಿಧ್ಯ ಕೊಟ್ಟಂಗೂ ಆಗುತ್ತೆ. ಇನ್ನೊಂದೇನಂತಂದ್ರೆ bagepalli ಕ್ಷೇತ್ರದಿಂದ ಇದುವರೆಗೂ ಕೂಡ ಯಾರ ಯಾರು ಕೂಡ ಮಂತ್ರಿಗಳಾಗಿಲ್ಲ. bagepalli ಕ್ಷೇತ್ರಕ್ಕೆ ಒಂದು ವೇಳೆ ಈ ಈ ಬಾರಿಯ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಅವಕಾಶ ಕೊಟ್ರೆ ಸುಬ್ಬಾರೆಡ್ಡಿ ಅವರು ಮಂತ್ರಿಯಾಗಿ ಅಲ್ಲೊಂದಷ್ಟು ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶಗಳಿರುತ್ತೆ. ಸುಬ್ಬಾರೆಡ್ಡಿ ಅವರಿಗೆ ಸಿ ಎಂ siddaramaiah ಆಗಿರ್ಬೋದು, ಡಿ ಸಿ ಎಂ ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷ dk shivakumar ಇಬ್ಬರಿಗೂ ಕೂಡ ಹತ್ರದವರೇ ಸುಬ್ಬಾರೆಡ್ಡಿ ಅವರು. ಇಬ್ಬರು ಕೂಡ ಇವರನ್ನ ಸಪೋರ್ಟ್ ಮಾಡ್ತಾರೆ, ಇವ್ರ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಾರೆ. ಆದ್ರೆ ಅದು ಯಾವ ಕಾರಣಕ್ಕೆ ಏನೋ ಸುಬ್ಬಾರೆಡ್ಡಿ ಅವರಿಗೆ ಸಂಪುಟದಲ್ಲಿ ಅವಕಾಶ ಸಿಗ್ತಾ ಇಲ್ಲ. ಅವ್ರಿಗೆ ನಿಗಮ ಮಂಡಳಿಯಲ್ಲೇ ಕಳೆದ ಬಾರಿ ಅಧ್ಯಕ್ಷ ಸ್ಥಾನ ಕೊಡ್ಲಾಗಿತ್ತು, ಅದನ್ನೇ ಅದನ್ನ ನಿರಾಕರಣೆ ಮಾಡಿದ್ರು ಸುಬ್ಬಾರೆಡ್ಡಿ ಅವರು. ನನಗೆ ಕೊಟ್ರೆ ಸಚಿವ ಸ್ಥಾನ ಕೊಡಿ, ಇಲ್ಲ ಅಂತಂದ್ರೆ ಯಾವುದು ಬೇಡ ಅಂತ ಹೇಳ್ಬಿಟ್ಟು. ಸುಬ್ಬಾರೆಡ್ಡಿ ಅವರು ವಿಧಾನಸಭೆಯಲ್ಲಿ ಮಾತಾಡಿದ್ದು ಕಡಿಮೆ. ಅವು ಕ್ಷೇತ್ರದ ಪರವಾಗಿ ವಹಿಸ್ಕೊಂಡು ಯಾವಾಗ್ಲೂ ಅವಾಗವಾಗ ಒಂದಷ್ಟು ಪ್ರಶ್ನೆಗಳನ್ನ ಎತ್ತಿದ್ದು ಬಿಟ್ರೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅವರು ಕೂಡ ಮಾತಾಡಿಲ್ಲ. ಜೊತೆಗೆ ಒಂದು ರೀತಿಯಲ್ಲಿ ಹಳೆ ಕಾಲದ ರಾಜಕಾರಣವನ್ನೇ ಈಗ್ಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಗುರುತಿಸ್ಕೊಂತ ಇಲ್ಲ. ಈಗ ಗುರುತಿಸ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ದೊಡ್ಡ ಮಟ್ಟದ ರಾಜಕಾರಣಿ ಆಗ್ತಾ ಇದ್ರು. ಆದ್ರೆ ಅವ್ರು ಗುರುತಿಸ್ಕೊಳ್ಳೋದ ಕಾರಣ ಅವ್ರು ಮೂರು ಸಲ ಶಾಸಕರಾದ್ರೂ ಕೂಡ ಅವ್ರಿಗೆ ಮಂತ್ರಿ ಸ್ಥಾನ ಸಿಗ್ತಾ ಸಿಗ್ತಾ ಇಲ್ಲ. ಅವರೊಬ್ಬ ನಾಯಕರಾಗಿ ಮೊದಲು ಗುರುತಿಸ್ಕೋಬೇಕಾಗಿದೆ. ಆ ಗುರುತಿಸ್ಕೊಂಡಾಗ ಆಟೋಮೆಟಿಕ್ ಆಗಿ ಅವ್ರಿಗೆ ಮಂತ್ರಿ ಸ್ಥಾನ ಹುಡ್ಕೊಂಡ್ ಬರುತ್ತೆ. ಆದ್ರೆ ಇದುವರೆಗೂ ಕೂಡ ಅವರು ಆ ಕೆಲಸ ಮಾಡಿರ್ಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವರು ನಡೆದುಕೊಳ್ಳುತ್ತಿರುವ ರೀತಿ ಮತ್ತೆ ಅವರು ಕ್ಷೇತ್ರಕ್ಕಾಗಿ ಏನಾದ್ರು ಮಾಡಬೇಕು ಅನ್ನೋ ಅನ್ನೋ ನಿಟ್ಟಿನಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದ್ರ ಜೊತೆಗೆ ನೇರವಾಗಿ ಮಾತಾಡ್ತಾ ಇದ್ದಾರೆ. ಈ ಕಾರಣದಿಂದ ಅವರು ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಬದಲಾಗ್ತಾ ಬರ್ತಾ ಇದ್ದಾರೆ. ಮತ್ತೆ ಏನಾದ್ರೂ ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅವರು ಮಂತ್ರಿ ಸ್ಥಾನ ಕೇಳ್ತಾ ಇದ್ದಾರೆ. ಹೀಗಾಗಿ ಅವರ ಉದ್ದೇಶ ಕೂಡ ಒಳ್ಳೇದಿದೆ. ಅದ್ರ ಜೊತೆಗೆ bagepalli ಕ್ಷೇತ್ರಕ್ಕೆ ಒಂದು ಮಂತ್ರಿ ಸ್ಥಾನ ಬೇಕಾಗಿದೆ, ಜೊತೆಗೆ ಅದು ಗಡಿನಾಡಿನ ಅಭಿವೃದ್ಧಿ ಆಗ್ಬೇಕಾಗಿದೆ. ಇದೆಲ್ಲ ಉದ್ದೇಶ ಇಟ್ಟುಕೊಂಡು ಏನು ಕಾಂಗ್ರೆಸ್ನ ಹಿರಿಯರು ತೀರ್ಮಾನ ಕೈಗೊಂಡ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಎಸ್ ಎನ್ ಸುಬ್ಬಾರೆಡ್ಡಿಗೆ ಸಚಿವ ಸ್ಥಾನ ಬೇಕೇ ಬೇಕಂತೆ, ನನಗೆ ಬೇಕೇ ಬೇಕು ಅಂತ ಕಡಾಖಂಡಿತವಾಗಿ ಕೇಳ್ತಾ ಇದ್ದಾರೆ. ಅವ್ರು ಕೇಳೋದ್ರಲ್ಲಿ ಕೂಡ ಅರ್ಥ ಇದೆ. ಒಂದು ರೀತಿಯಲ್ಲಿ ಹಳೆ ಕಾಲದ ರಾಜಕಾರಣವನ್ನೇ ಈಗಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಚಿವ ಸ್ಥಾನ ಕೊಡ್ತೀವಿ ಅಂತ ಕರೆದಿದ್ರು.